Guys, welcome back to YouTube channel.
ಬೇಡ ಇದು.
ಎಂತ ರೀಲ್ಸ್ಗೆ ಎಂತ?
ನಮಸ್ತೆ ಎಲ್ರಿಗೂ, ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇದು ವಿಡಿಯೋ ಬರೋದು ಲೇಟ್ ಆಗ್ತದೆ, ಚೂರು ಲೇಟ್ ಆಗ್ಬೋದು ತಾಂತ್ರಿಕ ಕಾರಣದಿಂದ. ಈಗ ನಾವು ಕಾರಲ್ಲಿ ಗುಡ್ಡೆ ಹಾಕಿ ನಮ್ಮ ಸೀಕುದು ರಿಸೆಪ್ಷನ್ಗೆ ಹೋಗ್ತಿದ್ದೇವೆ.
ಇದೊಂದು ಐತಿಹಾಸಿಕವಾದಂಥ ಕಾರ್ಯಕ್ರಮ, ಇಡೀ ದೇಶಕ್ಕೆ ಇದೊಂದು ದೊಡ್ಡ ಸಂಭ್ರಮ.
ವಾಯ್ಸ್ ಎಲ್ಲ ಜಿಗ್ಗಾದು ನೋಡಿ ಇಲ್ಲಿ.
ಒಂದು
ವಿಕ್ರಾಂತ ಮನೆಗಳು ಅವರೊಂದು ಸಬ್ಸ್ಕ್ರೈಬ್ ಮಾಡ್ಸಾಯ್ತಾ. ಸೀಟಲ್ಲಿ ನಾವು ಮತ್ತೆ ಶೆಟ್ರು. ಶೆಟ್ರೆ ಹೇಗೆ ತಿಂಡಿ ಹೇಗಿತ್ತು?
ತಿಂಡಿ ಪುಡಿ ಗೀ ತಟ್ಟೆ ಇಡ್ಲಿ ಮತ್ತೆ ವಡೆ.
ಅವನು ಸುಮ್ಮನೆ ಹೇಳ್ತಿರೋದು, ಅವ ಆಯ್ತು ತಿಂದು ಬಂದದ್ದು.
ನಾನು ಇಡ್ಲಿ ವಡೆ ತಿನ್ಕೊಂಡು.
ಶೀರ ಶೀರ ಏ ಶೀರ ಮೈ ಶೀರ ಪ್ರೇಮಿ, ಟ್ಯಾಗ್ ಶೀರ ಪ್ರೇಮಿ.
ಶೀರ ಪ್ರೇಮಿ. ಮತ್ತೆ ಇಲ್ಲಿಂದ ಏ ಅದು ಯಾವುದು ವಿದ್ಯಾರಣ್ಯಪುರ, ಅಲ್ಲಿಗೆ ಹೋಗ್ತಿದ್ದೇವೆ.
ಹೋಗ್ತಾ ಇದ್ದೇವೆ. ರಿಸೆಪ್ಷನ್ ಮಧ್ಯಾಹ್ನ ಹನ್ನೊಂದುವರೆಗೆ.
ಸ್ವಲ್ಪ ಬೇಜಾರಾಗ್ತುಂಟು, ಯಾಕಂದ್ರೆ ವೆಜ್ ಊಟ. ಅದು ಬಿಟ್ರೆ ಸೀಕು
ಸೀಕು ಸಂಸಾರಸ್ಥನ ಆಗಿ ಪಾದಾರ್ಪಣೆ ಮಾಡ್ತಾ ಇರುವ
ಹೊಸ ವರ್ಷಕ್ಕೆ
ಪಾದಾರ್ಪಣೆ ಆಗಿದೆ
ಆಗಿದೆ. ಇದು ರಿಸೆಪ್ಷನ್ ಅಷ್ಟೇ. ಹೊಸ ವರ್ಷಕ್ಕೆ ಹೊಸ ಹುಡುಗಿಯೊಟ್ಟಿಗೆ, ಅಲ್ಲಲ್ಲ, ಹೊಸ ವರ್ಷ ಒಟ್ಟಿಗೆ ಹೊಸ ಮದುವೆ ಜೀವನವನ್ನು ಸ್ಟಾರ್ಟ್ ಮಾಡಿ ಸೀಕು ಹೊಸ ಜೀವನವನ್ನು ಸ್ಟಾರ್ಟ್ ಮಾಡ್ತಿದ್ದಾನೆ.
ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ಕೊಳ್ಳೋದು, ಈ ಕಾರ್ಯಕ್ರಮನ ತಾವೆಲ್ಲ ಬಂದು ಯಶಸ್ವಿ ಮಾಡ್ಕೊಡ್ಬೇಕಂತ ಕೈ ಜೋಡಿಸಿ ಮನವಿ ಮಾಡ್ಕೇಳ್ತೀನಿ ಕೇಳ್ಕೊಳ್ತೀನಿ ನಾನು.
ಹಾಗೆ ನಮ್ಮ
ಅವರಿಗೆ ನಿಲ್ಲು Gift ಎಂತ ಅಂತ ತೋರಿಸ್ತೇವೆ. ನಮ್ಮ ಲಾಗನ್ ಕೇಳಿ ನಮ್ಮ ಬಾಸ್ ಎಳ್ದು ಹೋಗ್ತಿದ್ದಾರೆ ಕಾರಲ್ಲಿ. ಇಲ್ಲಿ ನೋಡಿ, ಇದೆ ಗಿಫ್ಟ್.
ಫಸ್ಟ್ ಇದು ಲೈಫ್ ಸ್ಟೈಲ್, ಯಾವ ಪ್ರಮೋಷನ್ಸ್ ಇಲ್ಲ, ಜಸ್ಟ್ ಒಂದು ರ್ಯಾಪ್ ಅಷ್ಟೇ. ಇದೊಂದು ನಾರ್ಮಲ್ ಗಿಫ್ಟ್.
ಗಿಫ್ಟ್ ನಮ್ಮ ಸೀಕು.
ಮತ್ತೆ ನಮ್ಮ ಹುಡುಗನಿಗೆ ಸ್ವಲ್ಪ ಖುಷಿ ಆಗ್ಲಿ ಅಂತ ಹೇಳಿ
ಕಾಂತಿ ಸ್ವೀಟ್ಸ್ ಇಂದ
ಕಾಂತಿ ಸ್ವೀಟ್ಸ್ ಇಂದ ಹೊಸ ಒಂದು ಐಟಮ್ ತರ್ತಿದ್ದೇವೆ. ಒಮ್ಮೆ ತಿರುಗಿಸಿ ಎಂತೆಲ್ಲ ಉಂಟು ನೋಡಿ ಅದರಲ್ಲಿ.
ಇದರಲ್ಲಿ
ನೋಡಿ, ಇದು ಇದು ನೀವು ನೀವು ಸಹ ಟ್ರೈ ಮಾಡ್ಬೋದು, ನಿಮ್ಮ ಫ್ರೆಂಡ್ಸಿಗೆಲ್ಲ ಕೊಡ್ಬೋದು, ಅವರ ಖರ್ಚು ಉಳಿತದೆ. ಮತ್ತೆ ಅವ್ರ ಕುರೆಗಳಾದ್ರೆ ಇಂಥದೆಲ್ಲ ತೆಗಿಲಿಕ್ಕಿಲ್ಲ ಅವರು, ನಾವೇ ಕೊಡ್ಬೇಕು. ಇಲ್ಲಿ ನೋಡಿ, ಫಸ್ಟ್ ಲೂಪ್ ಅಂತೆ, ಅದು ಎಂತ ನಮಗೆ ಸಹ ಗೊತ್ತಿಲ್ಲ, ಡಾಟೆಡ್ ಅಂತೆ, ಚಾಕ್ಲೇಟ್ ಅಂತೆ, ಚಿಕ್ಕು, ಬನಾನಾ, ಸಾರ್ಜ ಎಲ್ಲ ಉಂಟು.
ಜ್ಯೂಸ್ ಅಡಿಕಡ
ಲಾಸ್ಟ್ ಡೈಸ್ ಗೇಮ್ ಅಂತ ಉಂಟು, ಅದು ಎಂತ ವಿಷಯ ಗೊತ್ತಿಲ್ಲ. ಅದು ನಾವು ಈ ಕೊಟ್ಟಿ ಕೇಳಿದ್ರೆ ಬೈಯುವ, ಆದ್ರೂ ನೋಡು, ಅದು ಯೂಟ್ಯೂಬ್ ಅಲ್ಲೆಲ್ಲ ನೋಡಿ.
ಎಲ್ಲಾರು ಆದ್ರೆ ಮತ್ತೆ ಆಫ್ಟರ್ ರಿಯಾಕ್ಷನ್ ಹಾಕುವ.
ರಿಯಾಕ್ಷನ್ ಹಾಕುವ.
ಮಕ್ಕಳಿಗೆ ಮಕ್ಕಳ ಆಟ ಆಡ್ಲಿಕ್ಕೆ.
ಸೊ, ಎಂತದ್ದು ಗೊತ್ತಿಲ್ಲ ಬಿಡಿ, ನಾವೆಲ್ಲ ಯಾಗ ನೋಡ್ತೇವೆ ಇದನ್ನು.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿ ಇಟ್ಟುಕೊಂಡು ಆ ಏನು ಮಾಡದೆ ಆ ಅರಿಸಿಕೊಳ್ಳುವುದು ಆ ಆ
ಬೇಡ.
ಸ್ವಲ್ಪ ಹೊತ್ತು ಮಾತಾಡು.
ನಾ ಎಂತ
ಅದು ಮಾತಾಡು, ಆನ್ ಆಗಿದೆ.
ಆಂಗಲ್ ಆಚೆ ಇಡಿ ನಿನ್ನ.
ಸೀಕುನ ಮದ್ವೆ ಆಗ್ತಾ ಉಂಟು, ಒಂದು ಅಭಿಪ್ರಾಯ ಮದ್ವೆ ಆಗಿಟ್ಟು
ಮದುವೆ ಆಗ್ತಾ ಉಂಟು.
ನೀನೇ ಹೇಳು.
ಈಗ ರಿಸೆಪ್ಷನ್ ಹೋಗ್ತಾಳ.
ಛೆ, ಇದು ಹೊತ್ತು ಅರೆ ಬಸ್ ಹೊತ್ತು.
ನಾವಿಬ್ಬರು ಸನಿಗಳು ಮಾರ.
ಸೊ ನಮ್ಮ ನಮ್ಮ ಒಟ್ಟಿಗೆ ವಿಕ್ರಾಂತ್ ಅವರು ಸ್ವಲ್ಪ ಮಾತಾಡ್ತಾರೆ. ನೀವು ನೋಡಿರ್ಬೋದು ಆ ಒಂಟೆ ರೀಲ್ಸ್ ಅಲ್ಲಿ ಲಾಸ್ಟಿಗೆ ಸ್ಮೈಲಿ ಒಂದೇ ಹೇಳಿ.
ನಾವು ಯಾರ್ಯಾರು ಮೀಮ್ ಯೂಸ್ ಮಾಡುದಿಲ್ಲ, ನಮ್ಮದೇ.
ನಮ್ಮ own meme, own meme.
Sorry, under pass ಅಲ್ಲಿ ಇದ್ದೇವೆ, ಈಗ ಬರ್ತದೆ ಬೆಳಕು.
ಕತ್ತಲೆಯಿಂದ ಬೆಳಕಿನೆಡೆಗೆ
ಬೆಳಕಿನೆಡೆಗೆ.
ಹುಡುಗರ ಲೈಫಲ್ಲಿ ಫುಲ್ ಬೆಳಕೀಗ
ಬೆಳಕಿಗೆ ಬಂದಿದೆ.
ಪ್ರತೀಕ್ ಬ್ರೋ ಅಂತ ತೋರಿಸಿ ಒಮ್ಮೆ, ಮುಖನೇ ಕಾಣಲಿಲ್ಲ.
ಪ್ರತೀಕ್ ಬ್ರೋ ಅಂತ ನೋಡಿರ್ತೀರ ನಮ್ಮ ಲಾಗಲ್ಲೆಲ್ಲ, ನೇತ್ರಾವತಿ ಲಾಗಲ್ಲಿದ್ರು.
ನೇತ್ರಾವತಿ.
ಸೇಂಕಿದಲ್ಲಿ ಸೇಂಕಿದಲ್ಲಿ ಮೇನ್ ಕ್ಯಾರೆಕ್ಟರ್ ಪ್ರತೀಕ್.
ನಮಸ್ತೆ, ಹೋಗ್ತಾ ಇದ್ದೇವೆ. ಹೋದ ಕಾರ್ಯ ಶುಭಕರವಾಗಿ ಆಗಲಿ ಎಂದು.
ಯಾವುದೇ ವಿಘ್ನಗಳು ಬಾರದೆ ಸೀಕುದು ನಿರ್ವಿಘ್ನವಾಗಿ ನಡೆಯಲಿ.
ಇರಬಹುದು.
ಸೊ ಮದ್ವೆಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ಹಾಗೆ ಒಂದು ರಿಸೆಪ್ಷನ್ ಹೋಗುವ ಅಂತ ಒಂದು ಹುಡುಗರೆಲ್ಲ ಸಿಕ್ಕಿ.
ರಿಸೆಪ್ಷನ್
ಮ- ಮದುವೆ ಮಂಡೆ ಇಟ್ಟ ಪುಣ್ಯಕ್ಕೆ ರಿಸೆಪ್ಷನ್ ಒಂದು ಸಂಡೆ ಇಟ್ಟ ಪಾಸ್ ಮಾಡಿದೆವು ಅಲ್ಲಿಗೆ.
ಎಲ್ರಿಗೂ ರಜೆ ಇತ್ತು ಹಾಗೆ.
ಜೋರು ಮಾತಾಡು ಸ್ವಲ್ಪ, ನಾಚಿಕೆ ಎಂತಕ್ಕೆ?
ಅದನ್ನೆಲ್ಲ ಹಾಕಬೇಡ, ಜೋರು ಮಾತಾಡ್ತಾರ.
ಎಂತ
ಜೋರು ಮಾತಾಡುತ್ತೆ.
ಇಲ್ಲಿಂದ ಶುರು.
ಎಲ್ಲಿಂದ ಶುರು?
ನಾವು ಕೊಟ್ಟ ಗಿಫ್ಟ್ ಮನೆಯವರಿಗೆ ಮುಜುಗರ ತರಬಾರ್ದು ಅಂತೇಳಿ ಸಣ್ಣ ಒಂದು ರ್ಯಾಪ್ ಮಾಡಿ ಕೊಡ್ತಿದ್ದೇವೆ. ಇನ್ನು ಅಲ್ಲಿ ಫೋಟೋ ಫ್ರೇಮ್ ಅಂತೇಳಿ ಅಲ್ಲಿ ಸ್ಟೇಜ್ ಅಲ್ಲಿ ಬಿಚ್ಚಾದ್ರೆ ಸಾಕು. ಇಲ್ಲ ಬಿಚ್ಚಿಸುವ ವಿಜು, ಜಾಲಿ ಇರ್ಬೋದಾ?
ಜಸ್ಟ್ ಜಸ್ಟ್ ರ್ಯಾಪ್ ಹೀಗೆ.
ಹಾ ಬಿಚ್ಚಲಿ, ಹೌದು, ಹಾಗೆ ಹಾಗೆ ಕಟ್ಟು.
ಏ, ಇದು ಕಡಪತ್ತಿ ಎಲ್ಲ ತಂದಿದ್ಯಾ ಕಡಿಲಿಕ್ಕೆ ಅದರ?
ಬಾಯಲ್ಲಿ.
ಇದೊಮ್ಮೆ ತೆಗೆದು ಕೊಡಿ.
ಕೊಡಿಲ್ಲ, ನಿನ್ನ ಫ್ರೀ ನಿನ್ನ ನರ್ಕ ನಂಗೆ ಕಾಣ್ತಾ ಉಂಟು ಕಣ್ಣಿಗೆ ತಲೆ.
ಆಯ್ತು.
ಹಾಗೆ.
ಅಣ್ಣ, ಅವ ಇದು ಆರ್ಟಿಸ್ಟ್ ಅಣ್ಣ, ನಮ್ಮ ಇದರಲ್ಲಿ ಫರ್ಸಿ ಬರ್ತದಲ್ಲ ಆರ್ಟಿಸ್ಟ್.
ನಮ್ಮ ನಮ್ಮ ಗ್ಯಾಂಗ್ ಅಲ್ಲಿ ಹೈಯೆಸ್ಟ್ ಟ್ಯಾಲೆಂಟ್ ವಿಜೇಶ್.
ಈಗ ಒಮ್ಮೆ ಇಡ್ತಾ.
ಈಗ ನೋಡು, ರನ್ನಿಂಗ್ ಅಲ್ಲೇ ಇದು
ಬೇಡದ ಡೈಲಾಗ್ ಎಲ್ಲ ಹೊಡಿಬೇಡ, ಈಚೆ ಮಾಡು.
ಪ್ಯಾಕ್ ಮಾಡ್ತಾ ನೋಡಿ ನೋಡಿ ಇದನ್ನು ಬೇಸಿಕಲಿ ಯಾವುದೇ ಬ್ರ್ಯಾಂಡ್ ಪ್ರಮೋಷನ್ ಅಲ್ಲ, ಬಟ್ ಮದುವೆ ಆದವರಿಗೆ ಇದು ಕೊಟ್ಟರೆ ಒಳ್ಳೇದು.
ಇದು ಬಿಡಿ.
ನಿಮ್ಮ ಫೋಟೋ ಫ್ರೇಮ್ ಎಲ್ಲ ಅವ್ರ ಮೂಲೆಯಲ್ಲಿ ಇಡ್ತಾರೆ, ಬಟ್ ಇದಾದ್ರೆ
ಯೂಸ್ ಆಗ್ತದೆ.
ಮೂಲೆಯಲ್ಲಿ ಇಡ್ಲಿಕ್ಕೆ ಆಗಲ್ಲ ಇದು.
ಅಲ್ಲಿ ಅಜ್ಜಿ ಇದ್ರು ಮಾರೆ, ರ್ಯಾಪ್ ಮಾಡಿ ಕೊಡುದು ಹೇಗಂತೆಲ್ಲ ಆಯ್ತು ನಂಗೆ.
ಅಜ್ಜಿಗೆ
ಬೇಡ, ನಾನೇ ಮಾಡ್ತೇನೆ ಹೇಳಿದೆ.
ಮೇಲೆ ಓಪನ್ ಮಾಡುವಾಗ ಇಡು ಆಯ್ತಾ, ಮೇಲೆ ಓಪನ್ ಮಾಡುವಾಗ ಇಡು, ಫೋಟೋ ಫ್ರೇಮ್ ಅಂತ ಹೇಳಿ ಕೊಡು ಅಲ್ಲಿ.
ಮುಖ ಮುಖ
ಮೇಲೆ ಓಪನ್ ಮಾಡಿ ಹಾಕಿಡುದಾ?
ಹಾ ಅದನ್ನು ವಿಡಿಯೋ.
ಮುಖ ಮುಖ ಅದಿರ್ಲಿ, ಅದು ಇದೀಗ ಯಾಕೆ ಬಸ್
ಹಾ
ಅದು ನೀ ಎಂತ ಕೊಡೋದು?
ಅವ ಗಮ್ ಗಮಟೆ ಬಿಡ್ಕೊಂಡು ನೋಡ್ತಿದ್ದಾನೆ
ಈಗ ಇವನ ಹಲ್ಲಲ್ಲಿ ಕಟ್ ಮಾಡು ಬಗ್ಗು.
ಅದು ಇದ್ದು ಕವರ್ ಹೋದ್ರೆ ನಿನ್ನೆ ಸಿಕ್ಕಿಲ್ಲ ಅಲ್ಲ.
ಇದು ಕವರ್ ಅಲ್ಲ, ಅದಕ್ಕೆ ಹಲ್ಲು ಹೀಗೆ ಬಿಟ್ಟಿಲ್ಲ ಆಯ್ತಾ?
ಕವ
ಬೈ ಇವನಿಗೆ ಕೊಟ್ಟ ಮರಿ, ಇವನಿಗೆ ಹೋಗಿ ಕೊಟ್ಟಿಲ್ಲ ಅಲ್ಲ, ಅವನಿಗೆ ಮೊದಲೇ ಕಣ್ಣು ಕಾಣುದಿಲ್ಲ.
ನನಗೆ ಹೇಗೆ
ಈ ಕನ್ನಡಕ್ಕೆ ಎಲ್ಲಿ ಅವ ಮಾಡ್ತಿದ್ದಾನೆ.
ಅವ ಬಾರಿ.
ಇಡೀ
ಆಗ್ತದಲ್ಲ
ಏ
ಎಂತ ಎಂತ ಆಗ್ತದೆ ಇದು ನಮಗೆ
ಮಾಡ್ಬೇಕಾ? ಪ್ಯಾಕ್ ಇದನ್ನ
ಆಗ್ತ
ಇಲ್ಲಿ
ಕಣ್ಣು ಮುಚ್ಕೊಂಡು ಈ
ಆಗ್ತದೆ ಆಗ್ತದೆ ವಿಜು,
ಇದೊಂದು ಕಷ್ಟ.
ಡೈಲಾಗ್ ಎಲ್ಲ ಕೇಳಿ.
ಆಚೆ ಹಾಕುವ ಚಂದ ಹಾಕು, ಅದು ಕಾಣಬಾರ್ದು ಹಾಗೆ ರ್ಯಾಬ್ ಇದು.
ಏ
ಯಾವುದು ಇದಾ?
ಹಾ
ಅದಲ್ಲ, ಅದು ಕಟ್ ಮಾಡ್ಲಿಕ್ಕೆ, ಇದು
ಅದೇ
ಅದು ಚಂದ ಹಾಕು.
ಕಟ್ ಮಾಡಿ.
ಅಣ್ಣ ಎಕ್ಸ್ ಎಕ್ಸ್ಪರ್ಟ್ ತಕೊಂಡೆ ಈಗ ಇಲ್ಲಿ
ಏ ಇವನೊಟ್ಟಿಗೆ ಕೊಟ್ಟಿದ್ಯಾ?
ಕುರ್ಡ್ ಅಂತೆಲ್ಲ ಬೈದ್ದ.
ಕುರುಡ ಇಲ್ಲಿ ನೋಡಿ.
ನೋಡಿ ನೋಡಿ, ಪ್ರಾಯ ಪ್ರಾಯ ಮೂವತ್ತಾಯ್ತು.
ಕರ್ಮ is a bitch.
ಕಣ್ಣು ಮಂಜು ಮಂಜು ಆಗಿದೆ.
ಹ್ಮ್
Kannada ಕೂಡ ಅವನಿಗೆ.
ಹೀಗೆ ಮಾಡಿ ಹಂಗೆ ಯಾಕೆ ಮಾಡೋದು?
ಅದು ಅದು
ಮತ್ತೆ ಉಂಟಲ್ಲ, ಏ ಫ್ರೀ ಇದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಂತ ಭಂಗ ಬಂದ್ರು ಐನೂರು ಆಗ್ತಿಲ್ಲ ಸಬ್ಸ್ಕ್ರೈಬರ್.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅಲ್ಲ, ಮೊದ್ಲು ಸೀಕುಗೆ ಲೇಬಲ್ ಎಲ್ಲ ಕೊಡ್ತಿದ್ದೇವ, ಈಗ ಈ ಬೆಸ್ಟ್ ವಿಶಸ್ ಕೊಡುವ ಇದಕ್ಕೆ ಬಂದೇವೆ, ಸ್ಟೇಜಿಗೆ ಬಂದೇವೆ ಈಗ.
ಹಾ ಈಚೆ ಹಾಕು, ಈಚೆ ಹಾಕು.
ಬೇಜಾರು ಸಹ ಆಗ್ತದೆ, ಮತ್ತೆಂತ ಮಾಡುದು, ಹುಡುಗ ಒಂದು ದಡ ಸೇರ್ಬೇಕಲ್ಲ.
ಅದು ಸಾಕ ಒಂದು ನಿಮಿಷ ಬ್ರೋ.
ಸಾಕು, ಇದಕ್ಕೆ ಇವ ಕೈಗಂಟು ಕಪ್ ಇವ ಸಾವು ಹಂಗೆ ಆಗ್ತದ?
ಇಲ್ಲಿ ನೋಡು ಬರುದು ರಾಪರಪ್ಪ
ಹಿಂಗೆ ಅಲ್ಲ ಮತ್ತೆ
ಇದು ಲೂಸ್ ಹಾಕುದಿಕ್ಕೆ ಮಾರೆ.
ನೀನೆಂತ ಹೇಗೆ ಅಲ್ಲ,
ಬಿಡು ಬಿಡು ಸಾಕು ವಿಜು, ಮೇಲೆ ಒಂದು
ಒಂದು ಇಲ್ಲಿ ಅಂಟಿಸಿ ಹೀಗೆ ಎಳ್ದು ಹಾಕು.
ಅದು ಅವನಿಗೆ ಗೊತ್ತು ಬೇಕಲ್ಲ ಅದೆಲ್ಲ.
ಒಂದೆಲ್ಲ ನಮಗೆ ಹಾಕಿ
ಬ್ರೋ ಇಲ್ಲಿ ಕೊಡು ಬ್ರೋ, ನಾ ಪ್ಯಾಕ್ ಮಾಡಿ ಕೊಡ್ತೇನೆ.
ಅಲ್ಲಿ ಅವ
ಆಯ್ತು.
ಇಲ್ಲ ಆಯ್ತು ಬ್ರೋ ಬಿಡಿ.
ಕೊಡು ಅವಂಗೆ.
ಇವ ಚೈನ್ ಹಿಡಿದು ಅಲ್ಲ, ಅಲ್ಲಿ ಕೆಲಸದಲ್ಲಿ ಚೈನ್ ಹಿಡಿದು ಈ ಸಣ್ಣ ಗಮಟೆ ಪೆಲ್ಲಿಗೆ ಇದನ್ನು
ನಾ ಇಲ್ಲಿ ಚೈನಲ್ಲಿ
ಸರ್ವೇರ್ ಅಲ್ಲ ಮಾರ್ರೆ.
ಏ ಅನೇಕ ಜನ ಇದ್ದಾರೆ, ಒಂದು ಐದಾರು ಜನ ಇದ್ದಾರೆ.
ಓ ಇವನ್ ಇಲ್ಲಿಗೆ ಅಷ್ಟೇ ಅಲ್ಲ.
ಏ ಇತ್ತು
ಏಯ್ ಇಳಿಯ.
ಮತ್ತೆ ಬೆಂಗಳೂರು ವೆದರ್ ಹೇಗುಂಟು ಬಾಯ್ಸ್ Sullia ದವರಿಗೆ?
ಓ ಮರ
ಬೆಂಗಳೂರು ವೆದರ್
ಭಾರಿ ಚಳಿ ಇದೆ.
ಮರ ಕಟ್ಟಿದೆ.
ಸಾವು ನಿನ್ನ ಬಸ್ಸಲ್ಲ ಕೆಳಗೆ ಹಾಕುದು.
ಅದು ಅಲ್ಲಾಡ್ತುಂಟಲ್ಲ ವಿಜು, ಸ್ವಲ್ಪ ಕಷ್ಟ ಆಗ್ಬೋದು.
ಅಲ್ಲಾಡ್ದಲ್ಲ, ಬಸ್ ಎಲ್ಲ ಕೈಲಿ ಹಾಕ್ತಿತ್ತು.
ಅಲ್ಲಿ ನೋಡಿ ಎಷ್ಟು ನೀಟಾಗಿ ಕೊಟ್ಟು ಕೊಡ್ತಿದೆ ಅಂತ, ಎಲ್ಲ ಪ್ಯಾಕ್ ಮಾಡಿ ಎಲ್ಲ ಅಭ್ಯಾಸ ಉಂಟು ಅವರಿಗೆ.
ಯಾವ್ದನ್ನ ಫ್ಯಾನ್ಸಿ ನಿಮ್ಮದು?
ಕಲ್ಚರ್ ಫ್ಯಾನ್ಸಿ.
ಕೊಲ್ಚಲ್
ಯಾವುದೇ ಮದುವೆ ಅಥವಾ ಇನ್ನಿತರ ಶುಭ ಸಮಾರಂಭಗಳಿಗೆ ಗಿಫ್ಟ್ ರ್ಯಾಪ್ ಮಾಡಲು ಸಂಪರ್ಕಿಸಿರಿ ಕಲ್ಚರ್ ಅವರು.
ಗಿಫ್ಟ್ ರ್ಯಾಪ್ ಮಾಡಲು
ಅಚ್ಚಿ ಮಾರೆ.
ಬ್ರಿಜೇಶ್.
ಏ ಇದು ಆರು ಜನ ಶೇರ್ ಹಾಕುವಲ್ಲ,
ಆರು ಜನ
ಕಾರ್ತಿಕ್ ಒಂದೊಂದು ಆಡ್ ಮಾಡು ಮಂಗಳೂರಿಂದ.
ಕಾರ್ ಕಾರ್ತಿಕನ ಆ್ಯಡ್ ಮಾಡುವ,
ಹಾ ಕಾರ್ತಿಕ್
ಕೃತ್ಯಸೆ
ಕೃತೇಶ್ ಕಾರ್ತಿಕ್ ಎಲ್ಲರನ್ನ ಆ್ಯಡ್ ಮಾಡುವ, ಎಷ್ಟಾಗ್ತದೆ ಅಷ್ಟು.
ಜಯರಾಜ್ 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 ಮೈನ್.
ಜಯರಾಜ್ ಸಹ ಬೇಕು.
ಮ್ಯಾಕ್ಸಿಮಮ್ ಸೈಜ್ ಆಚೆ ಅಲ್ಲ ಬರೋದಕ್ಕೆ ಪನಿಷ್ಮೆಂಟ್ ನಮಗೆ ಉಳ್ತದ್ದು.
ನೋಡಿ ಕೂತಲ್ಲಿದ್ದ.
ಅದು ಸ್ವಲ್ಪ ದೂರ ಕಮ್ಮಿ ಆಗ್ತಾ
ನಮ್ಮದು ಡೆಲಿವರಿ ಚಾರ್ಜಸ್ ಎಲ್ಲ ಸೇರಿ.
ವಿಜೇಶ್ ಇನ್ನೂ ಪ್ಯಾಕ್ ಆಗ್ಲಿಲ್ವಾ?
ಏ ಅಲ್ಲ,
ಕಲಾಸ್ ಕಲಾಸಿ ಬಳ್ಳೆ ಬಂತು.
ಅದು ಬೇಡ.
ವಿಕ್ರಾಂತ್ ನಿಂದೆ ಆಗ ಮದುವೆ, ನಿಂದೆ ಆಗ ಮದುವೆ,
ಹುಡುಗಿ ಸಿಕ್ಕಿದಾಗ ಮಚ್ಚ
ಹುಡುಗಿ ಆಗ ಸಿಗ್ತಾಳೆ ಜೋಯಿಸ್ರಿ ಅಂತ ಹೇಳಿದ್ರು.
ಜೋಯಿಸರ್ ಹೇಳಲಿಕ್ಕೆ ಹೋಗ್ಲಿಲ್ಲ ಜೋಯಿಸರ್ ಹತ್ರ.
ಅವಳ ಜೀವನ ಹಾಳು ಮಾಡುದು ಬೇಡ ಹೇಳಿದ್ರ. ಹೇಳು ಹೇಳು, ಯಾವಾಗಂತೆ ನಿಂದು ಲಗ್ನ ಆಗುಂಟಂತೆ
ಲಗ್ನ ನೋಡ್ಲಿಲ್ಲ ಮಚ್ಚ,
ಈಗ ಭಗ್ನ ಆಗಿದೆ.
ಲಗ್ನ ನೋಡಿ ಲಗ್ನ ಆಗಿದೆ. ಇನ್ನು
ಒಂದು ರಿಜೆಕ್ಟ್ ಮಾಡಿದ್ದ.
ನಮ್ಮ ವಿಡಿಯೋ ನೋಡಿಯವರು ಯಾರಾದ್ರೂ ಇದ್ರೆ ಒಂದು ಒಳ್ಳೆ ಗೌಡ ಹುಡುಗ ಇದ್ದಾನೆ ನೋಡಿ, Vikrant Gowda,
ನೋಡಿ. Surveyor
surveyor, government job.
Government job.
Government job ತರ
ತರಲ್ಲ ಹೇಳಿಗಿಲ್ಲ.
ತರ ತರ ಮಿಣುಗಿದೆ ಅಂತ ಹೇಳ್ಬೇಕು, ತರ ಎಲ್ಲ ಇಲ್ಲ.
ತಿಂಗಳಿಗೆ ಒಂದು ವ್ಯಾಗ್ನರ್ ಆಗುವಷ್ಟು ದುಡಿತಾನೆ.
ಅವ್ವ.
ವಿಕ್ರಾಂತ್, ನೆಕ್ಸ್ಟ್ ನಿನ್ನ ನಿನ್ನದಕ್ಕೆ ಹೋಗುದು ಹೇಗೆ ಕಾರಲ್ಲಿ ಹೀಗೆ?
ವಿಕ್ರಾಂತ್, ನಿಂಗೆ ಅದೇ ಗಿಫ್ಟ್ ಆಗ್ಬೋದಾ? ಹ? ದೊಡ್ಡದು ಬೇಕಾ?
ಮತ್ತೆ ನಿಂಗೆಂತ ನಾವು ಕಿವಿ ಬೆಂಡೆಲ್ಲ ಕೊಡ್ತೇನೆ ಅನ್ಸಿದ್ಯಾ? ಬ್ರೇಸ್ಲೆಟ್ ಎಲ್ಲ ಇದೇ ಬೆಸ್ಟ್ ವಿಕ್ರಾಂತ್.
ನಿಂಗೆ ನಿಂಗೆ ಬ್ರ್ಯಾಂಡ್ ಚೇಂಜ್ ಮಾಡುವ
ಹದಿನೈದು ಹದಿನೈದು ದಿನ ನಮ್ಮ ನೆನ್ಸಿಕೊಳ್ತೀನಿ ಒಮ್ಮೆ ನೈಟ್.
ಇಂಗ್ಲಿಷ್ ಲೈಕ್ ಫೋಲ್ಡ್ ಮಾಡಿ ಎಲ್ಲ ಒಳಗೆ ಸಿಟ್ಟು.
ಅದೊಂದು ಈಗ ಎರಡು ಈಕ್ವಲ್ ಮಾಡಿದ್ಯಾ?
ಮತ್ತೆ ಅಲ್ಲಿ ಈಕ್ವಲ್ ಮಾಡದಿದ್ದರೆ ಸಹ ಅದು ನೋಡ್ಲಿಕ್ಕೆ.
ಏ, ಇದು ಹೇಗೆ ಇಷ್ಟು ಚಂದ ಪ್ಯಾಕ್ ಮಾಡಿದ್ದು?
ಇದು
ಈಗ ನೋಡಿ, ಬೆಂಗಳೂರು ಟ್ರಾಫಿಕ್ ಎಲ್ಲ ನೋಡಿ.
ಹೇಗೆ ಆಗ್ತಿ ಹೇಗೆ ಆಗ್ತಿ?
ಓಯ್,
ಈಗ ಉಲ್ಟಾ ಮೇಲೆ ಇಲ್ಲ ಈಗ.
ಹೆಂಗೆ ಬೇಕಾರೆ
ಹೇಗಿದ್ರೆ ಅವ್ರ ಮೇಲೆ ಕಡೆ ಮಾಡಿ.
ಆಗಲ್ಲ ಈಗ.
ಮೂರ್ನಾಲ್ಕು ಚೀಟಿ ಅಂಟಿಸಿ ಇಪ್ಪತ್ತು ಜನರ ಹೆಸರುಂಟು.
ಪೆನ್ ಉಂಟು ಈಗ.
ಹೌದಾ? ಇಲ್ಲಿ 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 ಹಾಕ್ಬೇಕು.
ಫುಲ್ ಹಾಕು.
ಸಾಕು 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 ಸಾಕು.
ವಿಕ್ರಾಂತ್ ಗೌಡ, ಸಿರಾಜೆ ಎಲ್ಲ ಹಾಗೆ ಸುಮಾರು ಎಲ್ಲರ ಹೆಸರು ಬರಿಬೇಡ.
ವಿಕ್ರಾಂತ್ ಗೌಡ, ಸಿರಾಜ ಕಟ್ಟೆ ಮನೆ.
ನಂದೇ ಇದರಲ್ಲಿ ಫುಲ್ ಆಗ್ತದ.
ಮತ್ತೆಂತ ಇದು ಬೇಕಿತ್ತಾ?
ಇದ್ಯಾವುದು ಧನುಷ್ ಇದು?
ಧನುಷ್ ಅಮೈ.
ಯಾವ ಮೈ? ಎಂತ ಎಂತ ವಿಕ್ರಾಂತ, ಎಂತ ಅಂದಿದ್ದವ?
ಬಿ ಬೋರ್ಡ್ ಹೇಳಿದ.
ಮೊನ್ನೆ ಮೊನ್ನೆ ಹುಡುಗಿ.
ಹಾ. ಅಯ್ಯೋ ಶ್ಯೆ.
Full attention.
ಇದಕ್ಕೆ ಮನೆ ತಗೊಂಡು
सबसे प्यारी तेरी सूरत, माँ तुझे सलाम, माँ तुझे सलाम. ಸ್ಪಾಟ್ ಅಲ್ಲಿ ಒಂದು ಶೇರ್ಸ್ ಮಾಡಿಕೊಂಡು ಬಂದ್ರು ಬಾಯ್ಸ್ ಎಲ್ಲ ಇದು ಮಾಡ್ತಿದ್ದಾರೆ.
Three nine four four.
ಇದು ಇನ್ನೊಂದಿದೆ ಅಣ್ಣ, ಫೋರ್ ನಂದು ಕೊಡು.
ಫೋರ್ ಇನ್ನೊಂದು ಹಂಡ್ರೆಡ್ ಕೊಡು.
ವಿನೀದ್ ವಿನೀದ್.
ಇನ್ನೊಂದು ಹಂಡ್ರೆಡ್ ಹಂಡ್ರೆಡ್ ಕೊಡು.
तुम्हारे को नहीं.
ನೈ ನೈ.
ಈಗ
ಫೋರ್ ಹಂಡ್ರೆಡ್.
ಫೋರ್ ಹಂಡ್ರೆಡ್.
ಸರ್, ಸ್ಕ್ವೇರ್ ಸ್ಕ್ವೇರ್ ಕದೇನ?
एक स्क्वायर का देना.
ನಿಂದಿದ?
ನೋಡಿದ್ದು.
ಹ್ಮ್.
नहीं नहीं, बस हो गया. हंड्रेड क्या?
ये सब
ಕ್ಯಾ ಭಾಯ್, ಜ್ಯಾದಾ ಹೋ ಗಯಾ.
ए, किधर में ये?
ಏ, ಇಂಡಿಯಾದಲ್ಲಿ ಎಲ್ಲಿ ಹೋದ್ರು ಇದಕ್ಕೆ ನೂರು ರೂಪಾಯಿ, ನೂರು ರೂಪಾಯಿಗಿಂತ ಜಾಸ್ತಿ ಇಲ್ಲ, ಎಂಬತ್ತು ರೂಪಾಯಿ ಕೊಡ್ತಾರೆ ತ್ವರೆ ಮಾಡಿದ್ರೆ.
ಬ್ಲ್ಯಾಕ್ ಕಲರ್
ब्लैक कलर
इसमें उसमें
इसमें ब्लैक कलर.
Square square
square में ऐसे तरह.
ವೈ ಸೇಮ್.
ये इसमें ब्लैक है.
ಇದು ಅದು ಬ್ಲ್ಯಾಕ್ ಸಾವು.
ಇಲ್ವಾ? ಇದು ನೋಡು.
ಏ, ಈ ಚಿಪ್ಪೆ ಇಳ್ಕಿಸಿ ಕೊಡ್ಲಿಕ್ಕಿಲ್ಲ, ಇದು ಚಿಪ್ಪೆ ಇಳ್ಕಿಸ್ಬೇಕಾ ನಾವೇ?
हो गया ಫೋರ್ ಪೀಸ್.
वो दे दिया तुम्हारे को.
नहीं नहीं, हो गया बस.
ಹೋಗಿ, ಬಸ್ ಭಾಯ್, ಜ್ಯಾದಾ ಹೋ ಗಯಾ.
ಬಸ್.
ಯಾರು ತೆಗಿಬೇಡಿ ಆಯ್ತಲ್ಲಿ.
ಅವಂಗುಂಟಲ್ಲ ಟ್ರಾಫಿಕ್ ಅಲ್ಲಿ ಇಷ್ಟು ಬಿಸ್ನೆಸ್ ಅದಿದೆ ಫಸ್ಟ್ ಟೈಮ್.
ಬಿಲ್ ಹಾಕೊಂಡು ಹೋಗು.
ನೋಡಿ ಹೊಸ ಶೀಟ್ಸ್ ಇಲ್ಲಿ ಟ್ರಾಫಿಕ್ ಅಲ್ಲಿ ಸ್ಪಾಟ್ ಅಲ್ಲಿ ತೆಗ್ದದು. ಅವ ಏ ಅವ ನಮಗೆ ಏ ವಿಷಯ ಎಂತ ಗೊತ್ತುಂಟಾ?
ನಾನು ಯಾರಿಗೆ ಸೆಂಡ್ ಮಾಡಿ ಅದು?
ಏ ತ್ಯಾಕ ಏ ವಿಷಯ ಎಂತ ಗೊತ್ತುಂಟಾ? ನಾನೂರ ಐವತ್ತು ಹೇಳಿದ ಇದಕ್ಕೆ. ಇದು ಇದು
ಇಲ್ಲ, ನಾನು ತರದ್ದು ಲಾಸ್ಟ್ ಅಲ್ಲಿಗೆ ಡೀಲ್.
ಅಲ್ಲಿ ಅಲ್ಲಿ ತೋರಿಸು.
ಇವನ ಬೋಸ್ ಕೊಡ್ತೇನೆ.
ನೋಡಿ ಇಲ್ಲಿ ಹೇಗೆ ಹೊಸ ಶೇಡ್ಸ್ ಹೇಗೆ ಉಂಟು. ರೇಬನ್ ರೇಬನಾ
ಅಲ್ಲಿ ಅಲ್ಲಿ ಫ್ರಂಟ್.
ರೇಬೆನಾ?
ನಂದು ಒರಿಜಿನಲ್
ರೇಬನಾ ನಂಗೊಂದು ಕೊಡ್ತೀರಾ?
ದುಬೈ ದುಬೈಯಿಂದ.
ಒರಿಜಿನಲ್ಲ?
ಹೌದು.
ಮನೇಲಿ ಇನ್ನೂ ಸಹ ಉಂಟಾ?
ಹ್ಮ್
ಹಾಗಾದ್ರೆ ಇದು ನಂಗೆ ಕೊಡ್ರು.
ನಿನ್ಗೆಂತ
ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ.
ನಮ್ಮ ಶೆಟ್ರು ತೆಗಿಲಿಲ್ಲ ಅದು, ಸೊ ಒಮ್ಮೆ ಹಾಕು ಒಂದು ವಿಡಿಯೋಗೆ.
ಮುಖಪೂಜೆ ಮಾಡಿದ್ದು ಎಂತ ಮಚ್ಚ?
ಹೇಗಿದೆ ಇಲ್ಲ ನೋಡು,
ಎಂತದು?
ಕತ್ತಲೆ ಕತ್ತಲೆ ಕಾಣ್ತದೆ ಎಲ್ಲ.
ಶೇಡ್ಸ್ ಹಾಕಿ ಚಿಕ್ಕದಲ್ಲಿ ಹೊರಟಿದ್ದೇವೆ ಈಗ ರಿಸೆಪ್ಷನ್ಗೆ.
ಅಲ್ಲ, ಈ ಕಾರು ಸ್ವಲ್ಪ ಕತ್ತಲೆ ಇದೆ ಅಂತ
ಈಗ ನೆಕ್ಸ್ಟ್ ಸಿಗ್ನಲ್ ಎಂತ ಪರ್ಚೇಸ್ ಮಾಡ್ತೇವೆ ಗೊತ್ತಿಲ್ಲ.
ಗೊತ್ತಿಲ್ಲ ಟ್ರಾಫಿಕ್ ಅಲ್ಲಿ ಆ ಬೈಯನಿಗೆ ಇದೇ ದೊಡ್ಡ ಬಿಸ್ನೆಸ್, ಇಷ್ಟವರೆಗೆ ಆಗ್ಲಿಲ್ಲಂತೆ.
ಗೊತ್ತಿಲ್ಲ.
ಅವ ಇವತ್ತು ಖುಷಿಯಲ್ಲಿ ಒಂದು ಕ್ವಾರ್ಟರ್ ಕುಡಿತಾನೆ.
ವಿನಿ ಟಾನಿಕ್ ಟಾನಿಕ್ ಉಂಟು ಹೋಗುವ ಟಾನಿಕ್ ವಿನಿ.
ಫಸ್ಟ್ ಟೈಮ್ ಸರ್
ಅದು ಟಾನಿಕ್, ಆ ಟಾನಿಕ್ ಅಲ್ಲ ಬಾಯ್ಸ್, ಕೆಟ್ಟದನ್ನು ನೋಟ ನೋಡ್ಬೇಡಿ.
ಇಷ್ಟು ಚಲೋ. ಈ ನೀವಿಬ್ರು ತಗೊಳ್ಳೋದಲ್ಲ ಒಂದು
ನೀವ್ ಯಾಕ ಕುರೆ ಕಟ್ಟೋದು?
ಹಾ ಅದು ಉಂಟು ಮನೆ, ಅದು ಹೋಗ್ತದೆ ಬೇಗ.
ಒಂದು ಶೇಡ್ಸ್ ನೂರು ರೂಪಾಯಿ ಇರುದು.
ಹೋದ್ರೆ ತಗೊಳ್ಬೇಕು. ಈಗ ನೂರು ರೂಪಾಯಿ ಕೊಟ್ಟು ತಗೊಳ್ಳುದು, ಮತ್ತೆ ಇವಂಗೆ ನೂರು ರೂಪಾಯಿ ಕೊಟ್ಟದ್ದು ಐದು ವರ್ಷ ಬರ್ಬೇಕು ಇವಂಗೆ.
ಅದ್ ನಾವ್ ಇವತ್ತು ಸ್ಟೇಜ್ ಅಲ್ಲಿ ಸಹ. ಹೌದು, ನಿಂಗೆ ಕ್ವಾಲಿಟಿ ಬೇಕು, ರೇಟ್ ಐವತ್ತು ರೂಪಾಯಿ ಬೇಕು
ನನ್ನ ಹತ್ರ ಆಲ್ರೆಡಿ ಇಲ್ಲಿ ಒಂದು ಉಂಟಣ್ಣ, ಇದು ನಂಗೆ ಬೇಕು.
ಅಲ್ಲ. ಒಂದು
ಇದೆಲ್ಲಿಟ್ಟು ಸ್ಟಿಕ್ ಎಲ್ಲಿಟ್ಟು
ನಂಗೆ ಇದು ಹಾಕಿದ್ರೆ ಕಾಣುದಿಲ್ಲ.
ಅಲ್ಲ, ಅದ್ರ ಮೇಲೆ ಅಂಟಿಸುದಿಲ್ಲ.
ಅಂಟಿಸುದಿಲ್ಲ ಅದು ಎಲ್ಲ ಬಿಟ್ಟಿದೆ. ನಾ ಇನ್ನೊಂದು ಆರ್ಡರ್ ಮಾಡಿ, ಅದು ಪವರ್ ಇತ್ತು ಶೇಡ್.
ಅಲ್ಲ, ಇದಕ್ಕೆ ಒಂದು ಸ್ಟಿಕ್ಕರ್ ಮಾಡ್ಕೊಂಡಿದ್ದಲ್ಲ.
ಯಾವ್ದು ಅದು?
ಪ್ರತೀಕ್ ಬ್ರೋ ಒಮ್ಮೆ ತಿರುಗಿ ನೋಡ ನಿಮ್ಮ shades ನೋಡಿ, ಇಲ್ಲಿ ನೋಡಿ, ಡಾನ್ ಡಾನ್
lens card lens card ಇದು
ಲೆನ್ಸ್ ಕಾರ್ಟಾ?
Kudla ದ ಡೌನ್.
ಜಾನ್ ಜೇಕಬ್ಸ್
ನೋಡಿ ನೋಡಿ ಬಾಯ್ಸ್
ಫ್ರಂಟ್ ನೋಡಿ.
ನಮ್ಗೆ ಕಬ್ಬನ್ ಪಾರ್ಕ್ ಒಂದು ಬುಕ್ ಇಟ್ಕೊಂಡು ಬರ್ಬೋದು, ತುಂಬಾ ಸ್ನ್ಯಾಪ್ ನೋಡಿದೆ ನಾನು.
ಎಂತ ಓದ್ಲಿಕ್ಕೆ?
ಅಂತ
ಎಂತ ಏ ವಿನ್, ಇದ್ರೊಳಗೆ ಒಂದು ಬುಕ್ ಉಂಟಲ್ಲ.
ಕತ್ತಲೆ ಅಲ್ಲ ನೋಡು ಬೆಂಗಳೂರು
ಕತ್ತಲಾಗಿದೆ, ಮೋಡ ಕವಿದ ವಾತಾವರಣ,
ಇವ್ರು ಕಣ್ಣು ಎಲ್ಲ ಅನ್ಕೊಂಡು ಇದು ನಾವೆಂತ ಬಾರಿ ಬಂದಿದ್ದ, ಎಲ್ಲ ಕತ್ತಲೆ ಕತ್ತಲೆ ಆಗಿದೆ.
ಕತ್ತಲೆ ಹೀಗೆ
ಮೋಡ ಕವಿದ ವಾತಾವರಣ.
ಹೀಗೆ ಎಲ್ಲ ಕತ್ತಲೆ ಕಾಣ್ತಾ ಉಂಟು ಬಾಯ್ಸ್.
ನೂರು ರೂಪಾಯಿ ಕತ್ತಲೆ.
ನೂರು ರೂಪಾಯಿಗೆ ಕತ್ತಲಾಯ್ತು ಬೆಂಗಳೂರಲ್ಲಿ.
ಅವ ನಾನೂರ ಐವತ್ತೇಳಕ್ಕೆ ತಂಡೆ ಕೊಡುವ
ಫಸ್ಟ್ ಟೈಮ್ ಅಲ್ಲ ಇಷ್ಟು ಕಮ್ಮಿ ಚಾರೆ ಮಾಡಿ ರಪ್ಪ.
ನಾ ಮತ್ತೆ ಎಷ್ಟು ಸುಮಾರು ಜಾತ್ರೆಗೆ ಹೋಗಿದ್ದೇನೆ, ಇದಕ್ಕೆ ನಾನೂರ ಐವತ್ತು ಯಾರು ಹೇಳಿದ್ದು ಅಲ್ಲ.
ಅಲ್ಲ, ಇದಕ್ಕೆ ನೂರೇ ಜಾಸ್ತಿ ಆಯ್ತಾ?
ಇದಕ್ಕೆ ಫಸ್ಟಿಗೆ ನೂರ ಐವತ್ತು ಹೇಳುದು ಎಲ್ಲ ಕಡೆ, ಮತ್ತೆ ಅವ್ರು ಎಂಬತ್ತು ರೂಪಾಯಿಗೆ ಬರ್ತಾರೆ ಜಾಸ್ತಿ.
ಅವ ಏರಿಯಾ ಏರಿಯಾ ಮೇಲೆ ಹೋದಾ?
Bro song, bro song song
ಮತ್ತೆ ಪಾಪ ಅಲ್ಲಿ ಬಸ್ ಹತ್ತಿ ಎಲ್ಲ ಬಂದೇನಲ್ಲ. ಹಾ
ಅದು ವಿಡಿಯೋ ಇಲ್ಲಿ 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 ತೆಗಿ.
ಇದು ನೋಡ.
ಹಾಯ್, ನಮಸ್ತೆ.
ನಮಸ್ತೆ ನಮಸ್ತೆ. ಮೊರಟು ಸಿಂಗಲ್ಸ್ ಎಲ್ಲ ಇಲ್ಲಿ ನಿಂತಿದ್ದಾರೆ ನೋಡಿ.
ಸಂಸಾರಸ್ಥರು.
ಇಲ್ಲಿ ಫಸ್ಟ್ ಫಸ್ಟ್ ರೋ ಅಲ್ಲಿ ನೆಕ್ಸ್ಟ್ ರೆಡಿ ಆಗ್ತಾ ಇದ್ದಾರೆ.
ಅಲ್ಲ, ಫಸ್ಟ್ ರೋಲಿ ಆಗಿದೆ.
ಈ ಹೀರೋ
ಆ ಹಿಂದೆ ಅಲ್ಲ, ನೆಕ್ಸ್ಟ್ ಆದ್ರೆ ಎದುರುದ ಆಗಿದೆ, ಎಲ್ಲ ಆಗಿದೆ.
ಹಿಂದೆ ಎರಡು ರೀಸೆಂಟ್ ಮದುವೆ ಆದವರು ಎದುರಿದ್ದಾರೆ, ಮತ್ತೆ ಒಂದು ವರ್ಷ ಹಿಂದೆ ಮದುವೆಯವರು ಇಲ್ಲಿದ್ದಾರೆ.
ಎದುರು ಇಲ್ಲಿ ಗೆಲ್ಪಂದ್ ನೋಡಿ ಹ್ಯಾ ಅಂತ.
ಇದೆಯಾ?
ವಿಡಿಯೋ ಯಾವ ಸೈಡ್ ಹೋಗ್ತದೆ?
ಅಲ್ಲಿ ಅಲ್ಲಿ ಇನ್ನೊಬ್ಬ ಸಿಂಗಲ್ ಬಂತ ನೋಡಿ,
ದೊಡ್ಡವ ಇದ್ದದಾಗಿ ಇದ್ದದಲ್ಲಿ ದೊಡ್ಡವ.
ಮೊರಟ್ಟು ಸಿಂಗಲ್. ಕೂಕ್ರಾ ಕೂಕ್ರಾ ಹಾಯ್ ಹೇಳು.
ಹಾಯ್
ಬೈಕಲ್ಲಿ ಬಿದ್ಯಾ?
ಯಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಈಗ
ಸ್ಯಾಂಡಿಯನ್ನು ಮರ್ಡರ್ ಅಟೆಂಪ್ಟ್ ಮಾಡಿ ಅವ್ರು ಆಗ್ತಿದ್ದ ಭಯಂಕರ.
ಯಾಕೆ? ಮೊದಲನೇ ಗಿಫ್ಟ್, ಎರಡನೇ ಗಿಫ್ಟ್ ಕೊಡೋರು ನೋಡಿ.
ಮಹತ್ವರಾದ ಸುಮಾರು ಜನ ಇದ್ದಾರೆ.
प्यारी समझ गई। <laughs>
ಊಟ ಸಿಕ್ಕಿಲ್ಲ ಅಂತ ಐಸ್ ಕ್ರೀಮ್ ತಿಂತಿದ್ದಾನೆ. ಏ ಉಕ್ರ ಮೌನಿಶ್ ಮೌನಿಶ್ ಐಸ್ ಕ್ರೀಮ್ ತಿನ್ನೋದು ನೋಡಿ ಇಲ್ಲಿ. ಏ, ಬೀಡ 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 ಬೇಡ.
ಬೀಡ ಫಸ್ಟಿಗೆ ಐಸ್ ಕ್ರೀಮ್ ಮತ್ತೆ ಬೀಡ.
ನೋಡಿ ಮ- ಮದುಮಗ ಬೀಡ ಹಾಕ್ತಿದ್ದಾನೆ ನೋಡಿ. ಅಣ್ಣ ಬಂದ, ಅಣ್ಣ ಬಂದ. ಸೀಕು ಸೀಕು ಒಂದೇ ಕ್ವಶನ್ ಆಯ್ತಾ? ಊಟ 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 ಆಗ್ಬೇಕು. ಸೀಕಾ ಶೇಡ್ಸ್ ನೂರು ರೂಪಾಯಿ ಅದಕ್ಕೆ ಶೇಡ್ಸ್. ಹೋಕ್ರ ನಿಂದೆ ಯಾವಾಗ ಮದುವೆ ನೋಡಿ ಅಲ್ಲಿ. ಅಲ್ಲಿ ಫೋಟೋಗೋಸ್ಕರ ಕಾಯ್ತಿದ್ದಾರೆ ನೋಡಿ ಅಲ್ಲಿ.
ನಾರ್ಮಲ್ ಜನರಿಗಿಂತ ಜಾಸ್ತಿ ಖುಷಿಯಲ್ಲಿದ್ದಾನೆ.
ಸಾಕು.
ಕ್ಯಾಮರಾಮ್ಯಾನ್ ಇದ್ದಾನಲ್ಲಿ.
ಯಾರ ನೋಡ್ತಿದ್ಯಾ? ಯಾರಿದ್ರಲ್ಲಿ?
ಅಲ್ಲ, ಅಲ್ಲಿಂದ ಕಾಣುದಿಲ್ಲ ಅಂತ ಈಚೆ ಬಂದದ್ದು.
ಇಪ್ಪತ್ತೈದು ವಯಸ್ಸಲ್ಲಿ ಮದ್ವೆ ಆಗಿದ್ದಿದ್ರೆ ಜೀವನ ವಡೆ ಪಾಯಸ ತಿಂದಷ್ಟು ಚೆನ್ನಾಗಿರ್ತಿತ್ತು. ಎಲ್ಲ ಹೋಯ್ತು. ಇನ್ಮೇಲೆ ಯಾವಳ್ ನಮ್ನ ನೋಡಿ ಮದ್ವೆ ಆಗಿ ಜೀವನನೇ L O W D A ತರ ಆಗಿದೆ.
Video video.
ಏನೇನೇನು? ಸೀಕು ನರ್ವಸ್ ಆಗ್ತಿದ್ದಾನೆ.